ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಹುಮ್ನಾಬಾದ್ ತಾಲೂಕಿನ ಸಿತಾಳಗೇರಾ ಗ್ರಾಮ ಪಂಚಾಯಿತಿಯ ಉದ್ಯೋಗ ಖಾತ್ರಿ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಸವಿತಾ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಸಿತಾಳಗೇರಾ ಗ್ರಾಮ ಪಂಚಾಯಿತಿಗೆ ಧಾವಿಸಿದ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಸವಿತಾ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರ ಕೆಲಸ ಕೊಡುತ್ತಿದ್ದಾರೆ ಇಲ್ಲ ಎಂದು ಪರಿಶೀಲಿಸಿ, ನಿನ್ನೆ ಆಗಿರುವ ಕೂಲಿ ಕಾರ್ಮಿಕರಿಗೆ ಆಗ್ತಿರುವ ಅನ್ಯಾಯವನ್ನು ಅಥವಾ ಕೂಲಿ ಕಾರ್ಮಿಕರ ಮೇಲೆ ಆಗ್ತಕ್ಕಂತಹ ಕೆಲವು ದಬ್ಬಾಳಿಕೆ ಶೋಷಣೆಯನ್ನು ಕುರಿತು ಪರಿಶೀಲಿಸಿದರು. ಉದ್ಯೋಗ ಖಾತ್ರಿಯಲ್ಲಿ ಎಲ್ಲ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡುವಂತೆ ಗ್ರಾಮ ಪಂಚಾಯಿತಿ PDOಗೆ ಸೂಚಿಸಿ, ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ಏನೇ ಸಮಸ್ಯೆ ಇದ್ದರೂ ಜಿಲ್ಲಾ ಪಂಚಾಯಿತಿ ಟೋಲ್ ಫ್ರೀ ನಂಬರಿಗೆ ಕಾಲ್ ಮಾಡಲು ತಿಳಿಸಿದರು. ವಲಸೆ ಹೋಗುತ್ತಿರುವ ಕೂಲಿ ಕಾರ್ಮಿಕರಿಗೆ ತಡೆಯುವಗೋಸ್ಕರ ಸರ್ಕಾರಿ ಈ ಯೋಜನೆ ಅನುಕೂಲಕರವಾಗುತ್ತಿದೆ. ಇಲ್ಲಿ ಯಾವುದೇ ರೀತಿಯಾಗಿರುವ PDOಗಳು ನಿರ್ಲಕ್ಷ್ಯನ ವಹಿಸುವ ಹಾಗಿಲ್ಲ ಎಂದು PDO ಅವರಿಗೆ ಖಡಕ್ಕಾಗಿ ಸೂಚಿಸಿದ್ದರು. ಜಿಲ್ಲಾ ಪಂಚಾಯಿತಿಯ ಸಹಾಯಕ ಕಾರ್ಯದರ್ಶಿ ಜಯಪ್ರಕಾಶ್ ಅವರು ಮಾತನಾಡಿ, ಅವರು ಉದ್ಯೋಗ ಖಾತ್ರಿ ಯಾವ ರೀತಿಯಾಗಿ ಅದರ ಸೌಲಭ್ಯಗಳು ಮತ್ತು ಅದನ್ನು ಯಾವ ರೀತಿಯಾಗಿ ಉಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಸಂಪೂರ್ಣವಾಗಿ ಕೂಲಿ ಕಾರ್ಮಿಕರಿಗೆ ಮಾಹಿತಿಯನ್ನು ನೀಡಿದ್ದರು. ಈ ಸಂದರ್ಭದಲ್ಲಿ ಉದ್ಯೋಗ ಖಾತ್ರಿ ಸಹಾಯಕ ನಿರ್ದೇಶಕರಾದ ಜಗನ್ನಾಥ್ ಹಾಗೂ PDO Ramesh, ಗ್ರಾಮ ಪಂಚಾಯಿತಿಯ ಮೇಟಿಗಳು ಹಾಗೂ ಕೂಲಿ ಕಾರ್ಮಿಕರು ಹಾಜರಿದ್ದರು. ಕೊಡ್ತಾ ಇದ್ದಾರೆ. ಇದು ಗ್ರಾಮಸ್ಥರ ಆರೋಪ ಇದೆ ರೀ. ಇದರ ಬಗ್ಗೆ ತಮ್ಮ ಅನಿಸಿಕೆ ಏನಿದೆ?
ನಮ್ದು ಅನಿಸಿಕೆ ಏನಿಲ್ಲ.
ಸರ್ಕಾರ ಆದೇಶ ಏನಿದೆ ರೀ?
ಒಂದು ಆರ್ಥಿಕ ವರ್ಷದಲ್ಲಿ 100 ಡೇಸ್ ಇವ್ರಿಗೆ ಕೆಲಸ ಕೊಡಬೇಕು.
ಒಂದ್ ನಿಮಿಷ ಅಮ್ಮ ನಿಂದಿರಿ.
ಒಂದು ಆರ್ಥಿಕ ಅಂದ್ರೆ ಒಂದು ಫೈನಾನ್ಷಿಯಲ್ ಇಯರ್ದಾಗ ಒಂದು ವರ್ಷ ನಿಮ್ಗೆ 100 ದಿನನೂ ಕೆಲಸ ಕೊಡ್ಬೇಕು ಅಂತ ಆದೇಶ ಇದೆ. ಆಯ್ತಾ? ಒಂದು ಆರ್ಥಿಕ ವರ್ಷ 100 ಡೇಸ್ ಕೆಲಸ ಕೊಡ್ಬೇಕಂದ್ರೆ 100 ಡೇಸ್ ಕೆಲಸ ಕೊಡ್ಲೇಬೇಕು ಇವರು. ಅವ್ರು ಫಾರ್ಮ್ ನಂಬರ್ 6 ಕೊಟ್ಟ ಮೇಲೆ ನಮ್ಮ ಮೀಟಿಂಗ್ಸ್ಗಳು ಇವ್ರು 15 ದಿವಸ ಕೆಲಸ ಕೊಡಬೇಕು. ಕೆಲಸ ಇಲ್ಲ ಅಂತೇಳಿ ಯಾವುದು ನಿರಾಕರಣೆ ಮಾಡೋದಿಲ್ಲ. ಕೆಲಸ ಕೊಡ್ಲೇಬೇಕು, ಕೆಲಸ ತಗೊಲೇಬೇಕು. ಈಗ ಅವ್ರು ವರದಿಗಾರ ಮಾಡಿದ್ರೆ ಈಗ ನಮಗ್ ಗೊತ್ತಾಯ್ತು. ನೀವು ಯಾರಾದ್ರೂ ನಿಮ್ಗೆ ಕೆಲಸ ಕೊಡ್ಲಿಲ್ಲ ಅಂತ ಕಂಪ್ಲೇಂಟ್ ಕೊಟ್ರೆ ಇವ್ರು ಏಡಿನವ್ರು ಇರ್ತಾರೆ ಇಲ್ಲಿ ತಾಲೂಕಿನಲ್ಲಿ, ಅವರು ಇಲ್ಲಿ ಬಂದು ನಿಮ್ಗೆ ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ ನಾವು ಬರ್ತೀವಿ ಇಲ್ಲಿ, ಆಯ್ತಾ? ನಿಮ್ಗೆ 100 ಡೇಸ್ ಕೆಲಸ ಕೊಡೋದು ಪಕ್ಕ ನಾವೇ ಕೊಡ್ತೀವಿ ಕೆಲಸ. ಗ್ರಾಮ ಪಂಚಾಯತ್ ಸಿಗ್ತದೆ ಒಂದನೇದು.
100 ದಿನ ನಿಮ್ಗೆ ಎಟ್ ಎ ಟೈಮ್ ಏಪ್ರಿಲ್ 1ನೇ ಹಿಡಿದು ಪೂರಾ 100 ದಿನ ಸಿಗಲ್ಲ. ಯಾಕಂದ್ರೆ ಕೆಲವೊಂದು ಮಳೆ ಬಂದ್ಬಿಡ್ತದ. ಕೆಲವೊಂದು ನಿಮಗ್ ಒಂದು ವರ್ಷಿನಲ್ಲಿ 365 ದಿವಸನಲ್ಲಿ 100 ದಿನ ನಿಮ್ಗೆ ಕೆಲಸ ಕೊಡ್ಬೇಕು. ಈ ಹೇಳ್ತಾರೆ, ಒಂದು ಕೃಷಿ ಹೊಂಡ ಮಾಡ್ಬೇಕು ಅಂದ್ರೆ ಎಷ್ಟು ಅಮೌಂಟ್ ಬರ್ತದೆ, ಅಷ್ಟು ಲೇಬರ್ ಅವ್ರಿಗೆ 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 ಡಿವೈಡ್ ಮಾಡಿಬಿಡ್ತೇವೆ. ಸೊ ನಿಮಗೆ ಒಂದು ಮೀಟಿ ಒಂದು ಇದು ಏನು ಬಂಡಿಂಗ್. ಬಂಡಿಂಗ್ ಅಂದ್ರೆ ಕ್ಷೇತ್ರ ಬದು ನೀರ್ ಬಂದೆಲ್ಲ ಅರಣಿ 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 ಅಂತಾರಲ್ಲ, ಅದು ಎಷ್ಟು ಜನರಿಗೆ ಬೇಕೋ ಅಷ್ಟು ಜನರಿಗೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಆಕ್ಷನ್ ಪ್ಲಾನ್ ದಾಗ ಇರ್ಲೋದ್ರೂ ಚಿಂತೆ ಮಾಡಬೇಡ್ರಿ. ನಮ್ಮ ಮೇಡಮ್ ಅವ್ರಿಗೆ ನಾವು ಆಕ್ಷನ್ ಪ್ಲಾನ್ ರೆಡಿ ಮಾಡ್ಕೊಡ್ತೇವೆ. ನೀವು ಎಲ್ಲಾ ಮೇಟಿಗಳು ಕನಸ್ ಒಂದ್ ಹತ್ತತ್ತು ಮಂದಿ ಪಾಣಿ ತಗೋರಿ. ನಾನ್ ಹೊಲ್ದಾಗ ಮಾಡ್ಕೊಡು ಅಂತಲ್ಲ, ನಾಳೆ ಹಿಡ್ದನ ಕೆಲಸ ಮಾಡ್ರಿ. ಇದು ರಮೇಶ್, ನೀವು ನನ್ನ ಹತ್ರ ಕೆಲಸ ಇಲ್ಲ ಅಂತ ಹೇಳಿ ಜನರಿಗೆ ಯಾವ ತರನು ಕೆಲಸ ಕೊಡ್ಬೇಕು ನಾವು. ಏನ್ರಿ?